ಹ್ಮ್. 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 ಹಲೋ.
ಏನೇ ಮಾಡ್ತಾ ಇದೀಯಾ?
ಬೇರೇನೋ ಮಾಡ್ತೀನಿ, ಓದ್ತಾ ಇದೀನಿ.
ಏನಂದೆ? ನೀನು ಓದ್ತಾ ಇದೀಯಾ?
ಹೌದು.
ಏನೇ ಇಷ್ಟೊತ್ತಿಗೆ ಚೆನ್ನಾಗಿ ನಿದ್ದೆ ಮಾಡೋದು ಬಿಟ್ಬಿಟ್ಟು ಓದ್ತಾ ಇದ್ದೀನಿ ಅಂತ ಹೇಳ್ತಿದ್ಯಾ? ಸರಿ, ನಾನು ನಿನ್ನ ಹತ್ರ ಒಂದು ವಿಷಯದ ಬಗ್ಗೆ ಮಾತಾಡಬೇಕು ಅಂತಿದ್ದೀನಿ.
ನೋಡು, ಸಂಡೇ ನನಗ್ ಕಾಲ್ ಮಾಡೋ. ನಾನ್ ಸಂಡೇ ಪೂರ್ತಿ ಫ್ರೀಯಾಗೇ ಇರ್ತೀನಿ.
ಅದಿಲ್ಲ ಕಣೆ.
ಆವತ್ತು ನಾವ್ ಎಷ್ಟೊತ್ತು ಬೇಕಾದ್ರೂ ಮಾತಾಡ್ಬೋದು.
ಏಯ್, ಇದು ನಿನಗೆ ನ್ಯಾಯ ಅನಿಸ್ತಾ ಇದೆಯಾ? ನಾನು ನಿನ್ನ ಹತ್ರ ಮಾತಾಡಿ 2 ದಿನಗಳಾಗ್ತಾ ಇದೆ. ಏನಾದರೂ ಸರಿನೇ, ಇವತ್ತು ನೀನು ನನ್ನ ಹತ್ರ ಮಾತಾಡಲೇಬೇಕು, ಸರಿನಾ?
ಸರಿ ಸರಿ, ಏನ್ ವಿಷ್ಯ ಅಂತ ಹೇಳು.
ಏನೇ ನೀನು ವಾಯ್ಸ್ ಕಾಲ್ ಬೇಡ ಕಣೆ, ವಿಡಿಯೋ ಕಾಲ್ನಲ್ಲಿ ನೋಡ್ಕೊಂಡೇ ಮಾತಾಡಬೇಕು.
ಏನಂದೆ? ವೀಡಿಯೋ ಕಾಲ್ನಲ್ ಮಾತಾಡ್ಬೇಕಾ? ನೋ ನೋ, ನೀನ್ ನಾರ್ಮಲ್ ಕಾಲಲ್ಲೇ ಮಾತಾಡು.
ನಿನ್ನ ಮುಖ ನೋಡಿ ತುಂಬ ದಿನಗಳಾಗ್ತಾ ಇದೆಯಲ್ಲ, ಅದಕ್ಕೆ ವಿಡಿಯೋ ಕಾಲಲ್ಲಿ ಬಾ ಅಂದೆ.
ಏಯ್, ಬೇಡ ಕಣೋ. ನಾನ್ ಇಷ್ಟುತಂಕ ಎಷ್ಟ್ ಸಲ ಹೇಳಿದೀನಿ, ವೀಡಿಯೋ ಕಾಲಲ್ಲ್ ಮಾತಾಡೋದೆಲ್ಲ ತುಂಬಾ ತುಂಬಾ ರಿಸ್ಕ್ ಕಣೋ. ಮತ್ತೆ ಮತ್ತೆ ಯಾಕ್ ನೀನ್ ಅದನ್ನೇ ಕೇಳ್ತ್ಯಾ?
ಹಾಂ, ಅದೆಲ್ಲ ನನಗೆ ಗೊತ್ತಿಲ್ಲ. ಇವಾಗ ನೀನು ವಿಡಿಯೋ ಕಾಲ್ ಮಾಡಿಲ್ಲ ಅಂತ ಇಟ್ಕೋ, ನಾನು ಪಾಠಕ್ಕೆ ಫೋನ್ ಕಟ್ ಮಾಡ್ಬಿಟ್ಟು ಹೋಗ್ಬಿಡ್ತೀನಿ.
ಏಯ್, ನಾನ್ ಹೇಳ.
ಓಕೆನಾ? ಮಾಡು. ಹ್ಞೂ.
ಛೆ. ಹ್ಮ್.
ಹಾಯ್.
ಹಾಯ್, ಏನ್ ವಿಷ್ಯ ಹೇಳು.
ಇವತ್ತು ನಿನ್ನ ಮುಖ ನೋಡೋದಕ್ಕೆ ಎಷ್ಟು ಸುಂದರವಾಗಿದೆ ಗೊತ್ತಾ?
ಏಯ್, ನಿನಿಗ್ ಹೇಳಿದ್ರೆ ಅರ್ಥಾಗಲ್ವಾ? ನಿನಿಗೇನಾದ್ರೂ ಮಾತಾಡ್ಬೇಕಂದ್ರೆ ನಾರ್ಮಲ್ ಕಾಲಲ್ಲ್ ಮಾತಾಡು. ವೀಡಿಯೋ ಕಾಲೆಲ್ಲ ಬೇಡ ಕಣೋ. ನಾನ್ ಏನಾದ್ರೂ ಹೇಳುದ್ರೆ ಕೋಪುಸ್ಕೊಂಡು ಕಾಲ್ ಕಟ್ ಮಾಡ್ತ್ಯಾ. ಯಾಕ್ ಈ ಥರ ಮಾಡ್ತ್ಯಾ?
ಏ, ಏನು ನೀನು ಬೇಡ್ದಿರೋ ವಿಷಯ ಎಲ್ಲ ಮಾತಾಡಬೇಡ. ಸ್ವಲ್ಪ ಹೊತ್ತಾದ್ರೂ ನನ್ನ ಜೊತೆ ಜಾಲಿಯಾಗಿ ಮಾತಾಡ್ಬೋದಲ್ಲ.
ಸರಿ ಸರಿ, ಏನ್ ವಿಷ್ಯ ಅಂತ ಹೇಳು.
ಹಾಂ, ಏನು ಹೇಳೋದು ಅಂತ ಗೊತ್ತಾಗ್ತಾಯಿಲ್ಲ. ನಿನ್ನ ನೋಡಿದ ತಕ್ಷಣ ನನ್ನ ಮನಸ್ಸು ಅಷ್ಟು ಸಂತೋಷವಾಗಿದೆ.
ಅಮ್ಮ ದೇವ್ರೇ! ಮತ್ತೆ?
ಹಾಂ, ನಿನ್ನ ಒಂದ್ಸಲಿ ಗ್ಲ್ಯಾಮರಾಗಿ ನೋಡಬೇಕು ಅಂತ ಆಸೆ ಆಗ್ತಾ ಇದೆ.
ಏಯ್, ನನಿಗ್ ನಿನ್ ಬಗ್ಗೆ ಚೆನ್ನಾಗ್ ಗೊತ್ತು. ಇನ್ನೂ ಸ್ವಲ್ಪೊತ್ತಾದ್ರೆ ಏನೆಲ್ಲ ಕೇಳ್ತೀಯ ಅಂತ ನನಗ್ ಗೊತ್ತಿಲ್ವೇನು?
ಹ್ಮ್.
ನಿನ್ನ ಒಂದ್ಸಲಿ ಆಸಕ್ತಿಯಿಂದ ನೋಡಬೇಕು ಅನಿಸ್ತಾ ಇದೆ ಕಣೆ.
ಹ್ಮ್. ಹ್ಮ್. ಹೇಯ್, ಫೋನ್ ಕಟ್ ಮಾಡು, ಆಮೇಲ್ ಮಾತಾಡ್ತೀನಿ.
ಹೇಯ್, ಏನೇ ಆಯ್ತು? ಹೇಯ್.
ಹ್ಮ್. ಹ್ಮ್. ಹ್ಮ್.
ಏನೇ, ಯಾರ್ ಜೊತೆ ಮಾತಾಡ್ತಾ ಇದ್ದೆ ಇಷ್ಟೊತ್ತು?
ಯಾರೂ ಇಲ್ಲಮ್ಮ, ಯಾರ್ ಜೊತೆನೂ ಮಾತಾಡಿಲ್ಲ, ಓದ್ತಾ ಇದ್ದೀನಮ್ಮ ನಾನು.
ಏನು ಓದ್ತಾ ಇದೀಯಾ?
ಹ್ಮ್.
ನನ್ಗೇನೋ ಫೋನಲ್ಲಿ ಯಾರ್ ಜೊತೆ ಮಾತಾಡಂಗ್ ಕೇಳಿಸ್ತು.
ಇಲ್ಲಮ್ಮ, ನಿನಿಗ್ ಹಾಗ್ ಕೇಳಿದ್ರೆ ನಾನೇನ್ ಮಾಡೋದು?
ಇಲ್ಲ ಇಲ್ಲ, ನಿನ್ ಫೋನೆಲ್ಲಿ ಕೊಡು ನೋಡೋಣ.
ಹ್ಮ್.
ನಿನ್ ಫೋನ್ ತೆಗೆದುಕೊಡು.
ಹ್ಮ್.
ಹ್ಮ್. ಯಾರೇ ಇವನು ನಿನ್ಗೆ ವಿಡಿಯೋ ಕಾಲ್ ಮಾಡ್ತಾ ಇರೋದು?
ಅಮ್ಮ.
ಬುದ್ಧಿ ಇಲ್ವೇನೆ ನಿನ್ಗೆ? ಎಷ್ಟು ಸತಿ ಹೇಳಿದೀನಿ ವಿಡಿಯೋ ಕಾಲ್ ಮಾಡಬಾರ್ದಂತ.
ಹ್ಮ್.
ಅಲ್ಲ, ಯಾರು ಇವನು? ಇವನ್ ಜೊತೆ ಯಾಕೆ ವಿಡಿಯೋ ಕಾಲ್ ಮಾತಾಡ್ತಾ ಇದ್ಯಾ?
ಅಮ್ಮ, ಅವ್ನು ನನ್ ಫ್ರೆಂಡೇ.
ಫ್ರೆಂಡ್ ಅಂತ ಹೇಳಿ ಫಸ್ಟ್ ವಿಡಿಯೋ ಕಾಲ್ ಮಾಡಂತ ಹೇಳ್ತಾರೆ. ಈ ತರ ವಿಡಿಯೋ ಕಾಲ್ ಮಾತಾಡ್ತಾ ಇರುವಾಗ ನೀನ್ ನೋಡಕ್ಕೆ ತುಂಬಾ ಚೆನ್ನಾಗಿದೀಯಾ, ಅದು ತೋರ್ಸು ಇದು ತೋರ್ಸು ಅಂತ ಕೇಳಕ್ ಶುರು ಮಾಡ್ತಾರೆ. ಆಮೇಲೆ ಇದನ್ನೆಲ್ಲ ರೆಕಾರ್ಡ್ ಮಾಡ್ಕೊಂಡು ಆ ವಿಡಿಯೋ ನೆಟ್ಕೊಂಡು ಹೆದರ್ಸಿ ನೀನ್ ನನ್ ಜೊತೆ ಬರ್ಲೇಬೇಕಂತ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಪೇಪರಲ್ಲಿ ಟಿವಿಯಲ್ಲಿ ದಿನಾ ಇದೇ ನ್ಯೂಸ್ ಬರ್ತಾ ಇದೆ. ಇದೆಲ್ಲ ನೋಡಿ ಕೂಡ ಒಂಚೂರು ಬುದ್ಧಿ ಇಲ್ವೇನೆ ನಿನ್ಗೆ?
ಹ್ಮ್.
ಇನ್ನು ಮುಂದೆ ಯಾರಿಗಾದ್ರೂ ವಿಡಿಯೋ ಕಾಲ್ ಮಾಡಿದ್ರೆ ಅನ್ಕೋ, ನಿನ್ಗೇನ್ ಮಾಡ್ತೀನ ನೋಡು.
ಆಯ್ತು ಬಿಡಮ್ಮ, ನಾನ್ ಇನ್ಮುಂದೆ ಮಾಡಲ್ಲ.
ಹ್ಮ್.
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 ಏಯ್, ನೀನ್ ಇನ್ಮುಂದೆ ನನಗೆ ಯಾವತ್ತೂ ವೀಡಿಯೋ ಕಾಲ್ ಮಾಡ್ಲೇಬೇಡ.
ಹಾಂ
ನೀನ್ ನನ್ ಜೊತೆ ಮಾತಾಡಿಲ್ಲ ಅಂದ್ರೂ ಪರ್ವಾಗಿಲ್ಲ, ಓಕೆನಾ?
ಹಾಂ, ಏಯ್, ಏನು ಹೇಳ್ತಾ ಇದೀಯಾ?